D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ರಾಜ್ಯಾದ್ಯಂತ ನಾಡ ಹಬ್ಬ ದಸರಾ ಹಬ್ಬದ ಪ್ರಯುಕ್ತ ಮಹಾನವಮಿ ಆಚರಣೆ ಸಲುವಾಗಿ ನಾಡ ಹಬ್ಬನ ಆಚರಣೆ ಮಾಡೋ ಸಲುವಾಗಿ ನಾಡ ದೇವಿಯನ್ನ ಎಲ್ಲ ನಮ್ಮ ರಾಜ್ಯದಲ್ಲಿ ಕಡೆ ಕೂಡಿಸಿ ಆರಾಧನೆ ಮಾಡುವುದು ವಾಡಿಕೆಯಂತೆ ನಮ್ಮ ತಾಳಿಕೋಟೆಯಲ್ಲೂ ಸಹ ನಾಡದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡುವ ಪ್ರಯುಕ್ತ ಇಂದು ನಮ್ಮ ಇಲಾಖೆ ವತಿಯಿಂದ ಮೇಲಾಧಿಕಾರಿಗಳ ಆದೇಶದಿಂದ ಒಂದು ಶಾಂತಿ ಸಭೆಯನ್ನು ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡು ಇರುವುದರಿಂದ ಆ ಪ್ರಯುಕ್ತ ಈ ಶಾಂತಿ ಸಭೆಗೆ ಕರೆಗೊಟ್ಟಿದ್ದು, ಶಾಂತಿ ಸಭೆಗೆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂಥ ಮಾನ್ಯ ಆ, ಮುದ್ದೇಬಿಹಾಳ ಸರ್ಕಲ್ ಆಫೀಸ್ನ ಸರ್ಕಲ್ ಸರ್ಕಲ್ ಸಾಹೇಬರಾದಂಥ ಮಾನ್ಯ ತುಳಸಿಗೆರೆ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಠಾಣಾ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತೆರನಾಗಿ ನಮ್ಮ ಠಾಣೆಯ ಪಿ ಎಸ್ ಎಸ್ ಸಾಹೇಬರಾದಂಥ ರಾಮನಗೌಡ ಸಂಕಣ ಸರ್ ಸಹ ತಮ್ಮೆಲ್ಲರ ವತಿಯಿಂದ ಹಾಗೂ ಠಾಣಾ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ನಮ್ಮ ತಾಳಿಕೋಟೆಯಲ್ಲಿ ನಾಲ್ಕು ಕಡೆ ನಾಡದೇವಿಗಳನ್ನು ಪ್ರತಿಷ್ಠಾಪಿಸುತ್ತಿದ್ದು, ಈ ಪ್ರತಿಷ್ಠಾಪನೆ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ತಾಳಿಕೋಟೆಯ ಸಮಸ್ತ ಎಲ್ಲ ಆ, ಗುರು ಹಿರಿಯರಿಗೂ ಸಹ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಹಿಂದೂ ಮಹಾಗಣಪತಿ ಜಾಗತನ ಮೆರವಣಿಗೆ ಅದ. ಬರೀ ಡೊಳ್ಳ ಸನಾದಿರ ಅಷ್ಟೇ, ಏನೂ ಇದಿಲ್ಲ ರೀ. ಡಿ ಜೆ ಗೀಜೆ ಹಂಗೇನು ಏನು ಮಾಡಲ್ಲ ರೀ. ಶಾಂತಿಯುತವಾಗಿ ಸಂತ ಕುಂದಿಸ್ತೇವೆ. ಒಂಬತ್ತು ದಿನ ವಿಶೇಷ ಸಾಯ ಸಾಯಂಕಾಲ ಕಾರ್ಯಕ್ರಮ ಇರ್ತದೆ, ಬರೀ ಹೆಣ್ಣು ಮಕ್ಕಳದಷ್ಟೇ. ಮತ್ತು ಒಂದು ವಿಶೇಷ ಪೂಜೆ ರೀ. ಒಬ್ಬರು ಯಾರೋ ವಿ I P ಹೇಳ್ಯಾರ, ಅವ್ರು ಇನ್ನೂ ಟೈಮ್ ಕೊಟ್ಟಾರೆ, ಇನ್ನೂ ಹೇಳಿ ಬಂದಿಲ್ಲ.
ನಗರದ ಪೊಲೀಸ್ ಸ್ಟೇಷನದಲ್ಲಿ ಶಾಂತಿ ಕಮಿಟಿ ನಿಮಿತ್ತವಾಗಿ, ದಸರಾದ ನಿಮಿತ್ತವಾಗಿ ತಾಳಿಕೋಟೆಯಲ್ಲಿ ಕೇವಲ ಒಂದು ಇದ್ದದ್ದು ಇವತ್ತಿನ ಮಿತಿಗೆ ಐದಾಗಿದ್ದಾವೆ. ಅದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ. ಯಾಕಂತಂದ್ರೆ ಒಂದು ಮಾಡಿದಾಗ ನಗ್ತಿದ್ದರಿ, ಐದು ಮಾಡೋ ಮುಂದೆ ನಗ್ತಾರೆ. ಇದಕ್ಕೆಲ್ಲ ಸಪೋರ್ಟ್ ಅಂತಂದ್ರೆ ಕುಂದು ಕೊರತೆ ಬರಲಾರ್ದಂಗೆ ನಮ್ಮ ಒಂದು ವಿಶೇಷ ಅಂತಂದ್ರೆ ಇವತ್ತಿನ ಮಿತಿಗೆ ಕಾಮನಕಟ್ಟಿಯಲ್ಲಿ ಇಪ್ಪತ್ತೈದು ವರ್ಷ ಮುಗಿದು ಇಪ್ಪತ್ತಾರನೇ ವರ್ಷಕ್ಕೆ ನಾವು ಕಾಲ ಇಡ್ತೀವಿ. ಅದಕ್ಕಾಗಿ ಸ್ವಲ್ಪ ಪೂಜೆ ಪುನಸ್ಕಾರ ಇನ್ನಿತರೆ ಯಾವುದಾದ್ರೂ ಗ್ರಾಮೀಣದ ನಗರದ C P I P S I ಸಾಹೇಬರಿಗೂ ಹಾಗೂ ಬಾಂಗಿ ಸಾಹೇಬರಿಗೆ, ಅದರಂತೆ ಇದೀಗ ಬಂದಂಥ ದಸರದ್ದಾದವರಿಗೂ ಕೂಡ, ಇಲ್ಲಿ ನಡೆದಂಥ ಪತ್ರಕರ್ತರು ಕೂಡ ಇಲ್ಲಿವರೆಗೆ ಇಪ್ಪತ್ತೈದು ವರ್ಷದ ಒಂದು ಮುನ್ನುಗ್ಗು ಮುಗಿಸಿ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುತ್ತೇವೆ. ತಮ್ಮೆಲ್ಲರ ಒಂದು ಆಶೀರ್ವಾದವನ್ನು ಆ ದೇವಿಯ ಕೃಪದಿಂದ ನಮಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದರಂತೆ ನಮ್ಮದು ಇಷ್ಟು ದಿವಸ ಖುಲ್ಲ ಐತ್ರಿ, ಈಗ ಏನದ ಕಲ್ಯಾಣ ಮಂಟಪ ಆಗ್ಯದ. ಆ ಕಲ್ಯಾಣ ಮಂಟಪಕ್ಕೆ ಡೋರ್ ಅದ ರೀ. ನಮಗೆ ರಾತ್ರಿ ಕೊಡುವಂಥ ಅವಶ್ಯಕತೆ ಏನಿಲ್ಲ ಬಂದೋಬಸ್ತಿ.
ಆದ್ರೆ ಹನ್ನೊಂದು ಗಂಟೆ ತನಕ ಮಾತ್ರ ನೀವು ಬಂದೋಬಸ್ತಿಗೆ ಕೊಟ್ಟರೆ ಸಾಕು. ಮತ್ತು ಉಳ್ಕ ಟೈಮ್ದಾಗ ಅವಶ್ಯಕತೆಯೂ ಇಲ್ಲ, ಯಾಕಂದ್ರೆ ಓಣಿ.
ಪ್ರತಿಷ್ಠಾಪನೆ ಅದು ಇಪ್ಪತ್ನಾಲ್ಕು ಹತ್ತನೇ ದಿನ ಆಗತ್ತೆ. ನಮ್ಮ ಸಮಾಜದ ವತಿಯಿಂದ ಬನ್ನಿ ಹಂಚೋ ಹಬ್ಬದ ಮಾರನೇ ದಿನ ನಾವು ಕ ಕಳಿಸೋ ವಾಡಿಕೆ. ಇನ್ ಕೇಸ್ ಹಂಗೇನ ಮಂಗಳವಾರ ಶುಕ್ರವಾರ ಬಂದ್ರೆ ಮುಂದಿನ ದಿನ ಹಾಕ್ತೀವಿ. ಈ ವಾ ಈ ವರ್ಷ ಏನು ಬಂದಿಲ್ಲ. ಇಪ್ಪತ್ತೈದನೇ ತಾರೀಕಿಗೆ ನಾವು ಮೂರ್ ಮೂರ್ತಿ ವಿಸರ್ಜನೆ ಮಾಡ್ತೀವಿ. ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ದು ಪ್ರಾರಂಭ ಆಗುತ್ತೆ. ರಾತ್ರಿ ಹತ್ತು ಹನ್ನೊಂದು ನಿಮಗಂತೂ ಗೊತ್ತೇ ಇದ್ದದ್ದು. ಇಷ್ಟು ಹೇಳಿ.
ಸಾಹೇಬರು ಹಾಗೂ ಪಿ ಎಸ್ ಐ ಸಾಹೇಬರು ಹಾಗೂ ಇಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯ ನಾಯ ತಾಳಿಕೋಟೆ ಹಿರಿಯ ನಾಗರಿಕರು, ಈಗ ನಾವು ಕೇಳ್ಕೊಳ್ಳೋದು ಏನಂತಂದ್ರೆ, ಇಷ್ಟು ದಿವಸ ನಾವು ಶಾಂತತೆಯಿಂದನೇ ಮಾಡೀವಿ. ಮೊದಲೇನೋ ಒಂದು ಅನಾಹುತ ಆಗಿದ್ದ ಸಲುವಾಗಿನೇ ಏನೋ ತಾಳಿಕೋಟಿ ರೆಡ್ ಲಿಸ್ಟ್ನಾಗ ಐತೆ ನಮ್ಮದು. ಅದಕ್ಕೆ ಏನಂತಂದ್ರೆ ನಾವು ಈ ಶಾಂತ ರೀತಿಯಿಂದ ಇನ್ನೂ ಭಾಳ ದಿವ್ಸ ಮಾಡಿದ್ರೆ ಏನಾರ ನಮ್ಮದು ರೆಡ್ ಲಿಸ್ಟ್ನಿಂದ ಹೋಗ್ತದ. ಅದಕ್ಕೆ ತಾವೆಲ್ಲರೂ ಡಿ ಜೆ ಹಚ್ಚ್ರಿ, ನೀವು ಏನಾರ ಹಚ್ಚ್ರಿ, ಶಾಂತ ರೀತಿಯಿಂದ ಮಾಡಬೇಕು, ನೀವೇ ಸಂಭಾಳಿಸ್ಬೇಕು. ಎಲ್ಲಾರ ಎಲ್ಲರೂ ಪೊಲೀಸರೇ ಸಂಭಾಳಿಸ್ರಿ ಅಂದ್ರೆ ಆಗೋದಿಲ್ಲ ಅದು. ಅದಕ್ಕೆ ಏನಾರ ದಯಮಾಡಿ ನೀ ನಿಮ್ಮ ಡಿ ಜೆ ನೀವು ಯಾರು ಕುಣಿತೀರಿ, ಏನು ಮಾಡ್ತೀರಿ, ಅದ ಅದು ಹಿರಿಯರವರು ಒಂದಿಷ್ಟು ಮಂದಿ ತಯಾರಾಗ್ರಿ, ಅವ್ರವ್ರಿಗೆ ಜವಾಬ್ದಾರಿ ಕೊಟ್ಟು ಮಾಡೋದು. ಅವ್ರ ಜವಾಬ್ದಾರಿ ಕೊಟ್ಟರೆ ನೀವು ನಾಳೆ ಏನದ ಅವ್ರಿಗೆ ಕೇಳಕ್ಕೆ ಬರ್ತೈತಿ, ಇಂಥವ್ರ ಜವಾಬ್ದಾರಿ ಕೈ ಕೊಟ್ಟಿವಿ, ಈ ಈ ದೇವಿಗೆ ಇಂತಿಂಥ ಜನರಿಗೆ ಕೊಟ್ಟಿವಿ ಅಂತಂದ್ರೆ ನಿಮ್ಮಲ್ಲಿ ಲಿಸ್ಟ್ ಇರ್ತೈತಿ, ನೀವು ಅವ್ರಿಗೆ ಕೇಳಕ್ಕೆ ಬರ್ತೈತಿ. ಅದಕ್ಕೆ ದಯಮಾಡಿ ಆ ಲಿಸ್ಟ್ ತಯಾರು ಮಾಡ್ಕೋಬೇಕು ಎಲ್ಲ ಸಮಾಜದವ್ರ ಕಡೆಯಿಂದ. ಎಲ್ಲೆಲ್ಲಿ ದೇವಿ ಕೊಡ್ತಾವ ಅಷ್ಟೇ. ಅದಕ್ಕೆ.
ಆತ್ಮೀಯರಾದಂಥ ನಮ್ಮ ಬಂಗಿ ಸಾಹೇಬ್ರೆ, ಈ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ತಾಳಿಕೋಟೆಯ ಎಲ್ಲ ಗಣ್ಯಮಾನ ಎಲ್ಲ ಹಿರಿಯರೇ, ನಾಗರಿಕರೇ, ಮಿತ್ರರೇ, ಧರ್ಮ ಪ್ರತಿಯೊಬ್ಬರಿಗೆ ಅವಶ್ಯಕವಾದಂಥದ್ದು. ಧರ್ಮ ಇಲ್ಲದಿದ್ದರೆ ಈ ಮಾನವ ಕುಲ ಬದುಕೋದು ಬಹಳ ಕಠಿಣ. ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ಉದಾಹರಣೆಗೆ ನೀರಿನಿಂದ ಮೀನನ್ನು ಬೇರ್ಪಡಿಸಿದರೆ ಯಾವ ರೀತಿ ಅದು ಚಡಪಡಿಸ್ತಾ ಇದೆಯೋ ಅದೇ ರೀತಿ ಧರ್ಮ ಇಲ್ಲದಿದ್ದರೆ ಈ ಮಾನವ ಕುಲ ಒಂದು ದಿನ ಅದೇ ರೀತಿ ಚಡಪಡಿಸಿ ನಾಶದಲ್ಲಿ. ನಮ್ಮ ಭಾರತೀಯರ ಎಲ್ಲ ಹಬ್ಬಗಳಲ್ಲಿ ಅತಿ ಶ್ರೇಷ್ಠವಾದಂಥ ಹಬ್ಬ ಅದು ಯಾವುದಾದ ಯಾವುದೇ ಆಗಿದ್ದಾದರೆ ಅದು ದೊಡ್ಡ ಹಬ್ಬ, ಅದು ನಾಡ ಹಬ್ಬ, ದೀಪಾವಳಿ ಹಬ್ಬ, ದಸರಾ ಹಬ್ಬ. ಈ ಹಬ್ಬದ ಬಗ್ಗೆ ಪ್ರತಿಯೊಬ್ಬರು ಮಾನವರಾದಂಥ ನಾವು ಈ ಹಬ್ಬದ ಹಿನ್ನೆಲೆ ಏನಿದೆ, ನಾವು ಈ ಹಬ್ಬ ಯಾಕೆ ಆಚರಣೆ ಮಾಡಬೇಕು, ಇದರ ಅಂತಸ್ತು, ಇದರ ಸ್ಥಾನಮಾನ ಏನಿದೆ, ಪ್ರತಿಯೊಬ್ಬರು ನಾವು ತಿಳಿದುಕೊಳ್ಳೋದು ಬಹಳ ಅತಿ ಅವಶ್ಯಕ.
ರಾಮಾಯಣ ಮಹಾಭಾರತ ಕಾಲದಲ್ಲಿ ಸೂರ್ಪಂಕಿ ಯಾವ ರೀತಿಯಲ್ಲಿ ಜಗಳಕ್ಕೆ ಕಾಲು ಕೆದರಿ ರಾಮನಿಗೆ ಹಾಗೆ ಸೀತಾ ಮಾತೆಗೆ ಲಕ್ಷ್ಮಣನಿಗೆ ತೊಂದರೆ ಕೊಟ್ಟಂತ ಒಂದು ವಿಷಯ, ಅದನ್ನು ನೆನಪಿಸಿದರೆ ಮುಂದೆ ಆ ಘಟನೆ ಎಲ್ಲಿ ಒಯ್ದು ಮುಟ್ಟು ರಾವಣನಿಗೆ ಸಂಹಾರ ಮಾಡುವಂತ ಪ್ರಸಂಗ ಬಂತು. ಅದೇ ಇದು ಒಂದು ಸಾಂಕೇತಿಕ ಈ ಧರ್ಮದ ಹಿನ್ನೆಲೆ. ಕೌರವ ಪಾಂಡವರು ಕೂಡ ಯಾವ ರೀತಿಯಲ್ಲಿ ನೂರು ಜನ ಕೌರವರಿದ್ರು, ಐದು ಜನ ಪಾಂಡವರಿಗೆ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಎಲ್ಲಿ ದುಷ್ಟತನ ಅಡಗಿರ್ತದೋ ಅದು ಎಂದೂ ಜಯಶಾಲಿ ಆಗೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಅದೇ ರೀತಿಯಲ್ಲಿ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಇಮಾಮ್ ಹಸನ್ ಹುಸೇನ್ ಅವರಿಗೆ ಏಜಿದಂಥ ಅಬ್ದುಲ್ಲಾ ದುಷ್ಟ ವ್ಯಕ್ತಿ ಆದ್ರ ಅವನಿಗೂ ಕೂಡ ಈ ಜಗತ್ತಿನಲ್ಲಿ ಅವನಿಗೂ ಕೂಡ ಸ್ಥಾನಮಾನ ಸಿಗಲಿಲ್ಲ, ಶರಣರಿಗೆ ಮಾತ್ರ ಸ್ಥಾನಮಾನ ಸಿಕ್ಕಿದೆ. ಅದಕ್ಕಾಗಿ ಇಂಥ ದುಷ್ಟರಿಗೆ ಸಂಹಾರ ಮಾಡಲಿಕ್ಕೆ ಈ ಭೂಮಿ ಮೇಲೆ ಬಂದಂಥ ಮೈಸೂರಿನ ಮಹಿಷಾಸುರಿನಿ ಹಾಗೂ ಚಾಮುಂಡೇಶ್ವರಿ ಈ ದೇವಿಯ ಬಗ್ಗೆ ಕೂಡ ಸಾಕಷ್ಟು ಇಲ್ಲಿ ನಮ್ಮ ದೇಶದಲ್ಲಿ ಅನೇಕ ಕಥೆಗಳು ಕೂಡ ಇವೆ, ಹಿಂದೆ ಘಟನೆ ಘಟನೆ ಕೂಡ ಇದೆ. ಈ ದೇವಿಗೆ ಯಾಕೆ ಈ ಸೃಷ್ಟಿಕರ್ತ ಯಾಕೆ ಭೂಮಿಗೆ ಕಳಿಸಿದ ಅಂತ ಕೇಳಿದರೆ, ಇಲ್ಲಿ ರಾಕ್ಷಸರ ಒಂದು ತಾಂಡವ.
ಇವತ್ತಿನ ದಿವಸ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಮಾನ್ಯ ಸಿ ಪಿ ಐ ಸಾಹೇಬರಿಗೆ ನಮಸ್ಕರಿಸುತ್ತಾ, ನಮ್ಮ ತಾಳಿಕೋಟೆಯ ಪಿ ಎಸ್ ಐ ಸಾಹೇಬರಿಗೂ ನಮಸ್ಕರಿಸುತ್ತಾ, ಹಾಗೆ ಬಂಗಿ ಸಾಹೇಬರಿಗೂ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವಂಥ ತಾಳಿಕೋಟೆಯ ಯಾವತ್ತೂ ಹಿರಿಯರಿಗೂ ಸಹೋದರರಿಗೂ ಮಾತೆಯರಿಗೂ ನಿಮ್ಮೆಲ್ಲರಿಗೂ ಕೂಡ ನಾನು ಇಲ್ಲಿ ಹಂಚಿಕೊಳ್ಳಲು ತಮ್ಮ ಮುಂದೆ ಪ್ರಯತ್ನಿಸುತ್ತೇನೆ. ಮಾನ್ಯ ಸಾಹೇಬರಿಗೆ ತಿಳಿಸುವುದು ಏನಂದ್ರೆ, ತಾಳಿಕೋಟೆಯಲ್ಲಿ ಸಣ್ಣ ಪುಟ್ಟ ಕಳುವುಗಳು ಆಗ್ತಾ ಇದ್ದಾವೆ. ಮೊನ್ನೆ ತಾನೇ ನಮ್ಮ ರಾಜು ಅಲ್ಲಾಪುರ್ ಫೋಟೋ ಸ್ಟುಡಿಯೋ ಕಳುವಾಗಿದೆ, ಅವರ ಗೋಡೌನು ಕೂಡ ಕಳುವಾಗಿದೆ. ಅದೇ ಪಕ್ಕದಲ್ಲಿ ಇರುವಂಥ ಸಜ್ಜನ್ ಸಾವ್ಕಾರ ಅಂಗಡಿಯನ್ನು ಕೂಡ ತಗಡ ಮೇಲಿನ ತಗಡನ್ನು ಕೊರೆದು ಕಳುವು ಮಾಡಲಾಗಿದೆ. ಅಲ್ಲಲ್ಲಿ ಸಣ್ಣ ಪುಟ್ಟ ಮನೆಗಳು ಕೂಡ ಕಳುವು ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಕೆಲವೊಂದು ಮುಖ್ಯ ವೃತ್ತಗಳಲ್ಲಿ ವೃತ್ತ ಇದೆ. ಯಾಕಂದ್ರೆ.
ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಸಿ ಪಿ ಐ ಸಾಹೇಬ್ರೆ ಹಾಗೂ ನಮ್ಮ ಠಾಣಾಧಿಕಾರಿಗಳಾಗಿರ್ತಕ್ಕಂಥ ಪಿ ಎಸ್ ಐ ಸಾಹೇಬ್ರೆ ಹಾಗೂ ಇನ್ನೊಬ್ಬರು ಪಿ ಎಸ್ ಐ ಸಾಹೇಬ್ರೆ ಹಾಗೂ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಜಿ ಟಿ ಘೋರ್ಪಡೆ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರು, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಕರ್ತವ್ಯದ ಜೊತೆಗೆ ನೈಜ ಇತಿಹಾಸವನ್ನ ಪ್ರಸ್ತುತಪಡಿಸ್ಬೇಕಾಗ್ತದೆ. ಯಾಕಂದ್ರೆ ರಾಜ್ಯದಲ್ಲಿ ಮಹಿಷಾಸುರ ಒಬ್ಬ ರಾಕ್ಷಸ ಅಂತ ಹೇಳಿ ಪ್ರತಿಬಿಂಬ ಆಗ್ತಾ ಇತ್ತು ಇಷ್ಟು ವರ್ಷ ಕಾಲ. ಈಗ ಇತಿಹಾಸ ಆಳವಾಗಿ ಮತ್ತು ಸೋಷಿಯಲ್ ಮೀಡಿಯಾ ಮತ್ತು ಆ, ಈ ಎಲ್ಲ ಮಾಧ್ಯಮದ ಸಹಕಾರದಿಂದ ಇಂಟರ್ನೆಟ್ ಜಾಲಗಳ ಮುಖಾಂತರ ನೈಜ ಇತಿಹಾಸವನ್ನ ನಮಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಒಂದೇ ಒಂದು ನಾನು ಕೇಳ್ಕೊಳ್ಳೋದು ಸಮಿತಿಯವರಿಗೆ, ಮಹಿಷಾಸುರ ಚಾಮುಂಡಿ ತಾಯಿ ಕೊಂದಳು ಅಂತ ಹೇಳಿ ಎಲ್ಲರೂ ವಾದ ಇದೆ, ಅದನ್ನು ಕೂಡ ನಂಬಿಕೆ, ಜಲ ಕೆಲವು ಜನರ ನಂಬಿಕೆ. ಆದ್ರೆ ವಾಸ್ತವದಲ್ಲಿ ಒಬ್ಬ ಮಹಿಷಾಸುರ ಬೌದ್ಧ ಬಿಕ್ಕು ಆಗಿದ್ದ, ಆತ ನಾಗಮಂಡಲದ ದೊರೆ ಆಗಿದ್ದ. ಇಡೀ ಇತಿಹಾಸದುದ್ದಕ್ಕೂ ಸುಮಾರು ಎಂಟು ದೇಶಗಳಲ್ಲಿ ಮಹಿಷಾಸುರನ ಹಿನ್ನೆಲೆ ಇದೆ. ಚೀನಾ ಚೀನಾ ಒಳಗೊಂಡು ಭಾರತದಿಂದ ಬುದ್ಧ ಉದಯ ಆಗಿದ್ನಲ್ಲ, ಆ ಬುದ್ಧರ ಅನುಯಾಯಿ ಆಗಿರ್ತಕ್ಕಂತಹ ಮಹಿಷಾಸುರ ಯಾವುದೋ ಕಾಲಘಟ್ಟದಲ್ಲಿ ಯಾವುದೋ ಇತಿಹಾಸಕಾರರು ಮಹಿಷಾಸುರ ಒಬ್ಬ ರಾಕ್ಷಸ ಅಂತ ಹೇಳಿ ಬಿಂಬಿಸಿದಾರ ಅಂತ ಹೇಳಿ ನಮ್ಮ ವಾದ ಇದೆ. ಹಾಗಾಗಿ ಪ್ರಸ್ತುತ ನೀವು ಕಾರ್ಯಕ್ರಮ ಯಾವುದೇ ಸಂದರ್ಭದಲ್ಲಿ ಮಾಡ್ಬೇಕಾಗಿತ್ತಂದ್ರೂ ಕೂಡ ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರಲಾರದೆ ನೈಜ ಇತಿಹಾಸವನ್ನ ಪ್ರಸ್ತುತಪಡಿಸುವುದರ ಜೊತೆಗೆ ಸಮಾಜವನ್ನ ಜಾಗೃತಿ ಮಾಡಬೇಕಾಗಿರ್ತಕ್ಕಂಥದ್ದು ಆಯೋಜಕರ ಕೆಲಸ ಆಗಿರ್ತದೆ. ಹೀಗಾಗಿ ಯಾರ ಭಾವನೆಗಳು ಕೂಡ ಧಕ್ಕೆಯನ್ನ ತರಬಾರ್ದು. ಮತ್ತು ವಿಶೇಷವಾಗಿ ಆ ಮೆರವಣಿಗೆ ಅಂದ ಸಂದರ್ಭದಲ್ಲಿ ನಮ್ಮ ಜನ ಯುವ ಸಮೂಹ ಏನು ದಲಿತರು ಅಂತ ಹೇಳಿ ಯುವಕರು ಅದಾರಲ್ಲ, ಯಾವುದೇ ಸಂದರ್ಭದಲ್ಲಿ ಒಂದು ಆ ಮೆರವಣಿಗೆ ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ರೆಸ್ಟ್ರಿಕ್ಷನ್ ಮಾಡಿಬಿಟ್ಟಿದೀವಿ. ನಾವು ಗಣಪತಿ ಕೂಡಿಸೋದನ್ನ ಬಿಟ್ಟಿದ್ದೀವಿ, ದಸರಾ ಆಚರಣೆ ಮಾಡೋದನ್ನ ಕೆಲವು ಕಡೆ ದೇವಿ ಕುಂದರ್ಸೋದನ್ನ ಬಿಟ್ಟಿದ್ದೀವಿ. ಆದ್ರೆ ಹುಡುಗರಿಗೆ ಎಷ್ಟು ಅವೇರ್ನೆಸ್ ನಮ್ಮ ಹಿರಿಯರು ಕೂಡ ಮಾಡ್ತಾರೆ. ಕಟ್ಟಿಮನಿ ಸಾಹೇಬ್ರು ಇದಾರೆ, ಅವರು ಕೂಡ ಆ ಬೌದ್ಧ ಧಮ್ಮವನ್ನು ಸ್ವೀಕಾರ ಮಾಡಿ ಹಿರಿಯ ಬೌದ್ಧರಾಗಿದ್ದಾರೆ. ಹೀಗಾಗಿ ನಾವು ಅವೇರ್ನೆಸ್ ಕೂಡ ಮೂಡಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿಯೂ ಕೂಡ ಕೆಲವರು ಏಕಾಏಕಿ ಅಲ್ಲಿರ ಮೆರವಣಿಗೆ ನಡೆದ ಸಂದರ್ಭದಲ್ಲಿ ನಮ್ಮ ಧ್ವಜಗಳು ತಗೊಂಡ್ಬಂದು ಮೆರವಣಿಗೆ ಒಳಗೆ ಹಾರಾಟ ಮಾಡಿ ಏನೋ ಜಗಳ ತೆಗೆದ್ರ ಅಂದ್ರೆ ಅದನ್ನ ಒಂದು ಸಮಾಜದ ತಲೆಗೆ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ ಸರ್. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಹೋದ ವರ್ಷ ಗಣಪತಿ ಸಂದರ್ಭದಲ್ಲಿ ಕೂಡ ಅಂಬೇಡ್ಕರ್ ಸರ್ಕಾರದಲ್ಲಿ ನಾಲ್ಕು ಜನ ನಮ್ ಧ್ವಜ ತಗೊಂಡ್ಬರ್ತಾರೆ. ಧ್ವಜ ತಗೊಂಬಂದು ಅವ್ರವ್ರ ಕಿತ್ತಾಡ್ಕೊಂಡ್ಬಿಟ್ಟು ಅದನ್ನ ಒಂದು ಸಮಾಜದ ಏ ನಿಮ್ ಹುಡುಗರು ಹಿಂಗಾದಾರಲ್ಲ ಅಂತ ನಮ್ಮನ್ನ ಒಂದು ಬ್ಲೇಮ್ ಮಾಡ್ತಾರೆ. ಹೀಗಾಗಿ ನೀವು ಆಯೋಜಕರಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿರಿ, ಯಾವ ಕಾರ್ಯಕ್ರಮ ಮಾಡಿರ್ತೀರಿ, ಯಾವ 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 ಧ್ವಜವನ್ನು ಬಳಸಬೇಕಾಗಿರ್ತದೆ ಆ ಧ್ವಜವನ್ನು ಮಾತ್ರ ಬಳಸ್ರಿ ನೀವು. ಯಾಕಂತಂದ್ರೆ ಪ್ರಸ್ತುತ ಇಬ್ರು ಮೂವರು ಏನಾದ್ರೂ ಮಾಡೋದ್ರಿಂದ ಒಂದು ಸಮಾಜಕ್ಕೆ ಕೆಟ್ಟ ಹೆಸರು ಹೋಗ್ತಾ ಇದೆ. ಆ ದೃಷ್ಟಿಯಿಂದ ಯಾವುದೇ ಮೆರವಣಿಗೆ ಸಂದರ್ಭದಲ್ಲಿ ನಮ್ಮ ಧ್ವಜಗಳನ್ನೇ ಬಂದ್ಬಿಡ್ತಾವೆ. ಎಲ್ಲರ ಕಾಂಟ್ರವರ್ಸಿ ಕ್ರಿಯೇಟ್ ಆದಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಎಲ್ಲಿಯೂ ಕೂಡ ಕಾಣೋದಿಲ್ಲ. ಎಲ್ಲರ ಒಂದು ಮಸೂತಿ ಬಂತಂದ್ರೆ ಅಲ್ಲಿ ಬರ್ತಾವ, ಕತ್ರಿ ಬಜಾರದಲ್ಲಿ ಎಲ್ಲರ ಸಂಧಿ ಕೊಂದಿ ಇದ್ದಲ್ಲಿ ಬರ್ತಾವ, ಹೆಂಗ್ ಬರ್ತಾವ ಹೆಂಗಿಲ್ಲ ಗೊತ್ತಿಲ್ಲ. ಹೀಗಾಗಿ ಅದನ್ನ ಒಂದು ಸಮಾಜದ ತಲೆಗೆ ಇದು ನಮಗೆ ದೊಡ್ಡ ನೋವಾಗಿದೆ. ಆ ದೃಷ್ಟಿಯಿಂದ ನೀವು ಆಯೋಜಕರಿಗೆ ಇದರ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡಬೇಕು. ಆದ್ರಿಂದ ಆ ಇದು ಇನ್ನೊಮ್ಮೆ ಈ ತರ ನಡಿಲಾರ್ದಂಗೆ ತಾವು ನೋಡ್ಕೋಬೇಕಂತ ಹೇಳಿ, ಮತ್ತು ಏನು ಮಹಿಷಾಸುರನ ಬಗ್ಗೆ ನೀವು ಆ ಕೆಲವರನ್ನ ಭಾಷಣಕಾರರನ್ನ ಕರೆಸ್ತೀರಿ, ಆ ನೈಜ ಇತಿಹಾಸವನ್ನ ಪ್ರಸ್ತುತಪಡಿಸ್ಬೇಕಂತ ಹೇಳಿ ನಾ ಆಯೋಜಕರಲ್ಲಿ ಕೂಡ ಮನವಿ ಮಾಡ್ಕೊಂಡು ನನಗೆ ಮಾತನಾಡಲು ಅವಕಾಶ ಮಾಡಿ.
ಕಮಿಟಿಯ
ಎಲ್ಲ ಪದಾಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ ಮತ್ತು ತಾಳಿಕೋಟೆ ಪಟ್ಟಣದ ಯಾವತ್ತು ಹಿರಿಯರೇ, ನಾವು ಬಂದು ಮೂರು ತಿಂಗಳಾಯ್ತು. ಇಲ್ಲಿ ಮೂರು ಮೂರು ತಿಂಗಳ ಹದಿನೈದು ಇಪ್ಪತ್ತು ದಿನ ಆಯಿತು. ಸುಮಾರು ಒಂದು ಮೂರು ನಾಲ್ಕು ಶಾಂತಿ ಸಭೆಗಳನ್ನು ನಾವು ಇಲ್ಲಿ ಕರೆದಿದ್ದೀವಿ. ಶಾಂತಿ ಸಭೆಗೆ ತಾವೆಲ್ಲ ಬರ್ತೀರಿ, ಬಂದಿದ್ದೀರಿ ಮತ್ತು ಒಳ್ಳೆ ವಿಚಾರವನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀರಿ. ಈ ಶಾಂತಿ ಸಭೆಗೆ ಬಂದ ಏನಲ್ಲಿ ಪದಾಧಿಕಾರಿಗಳು ಇರ್ತೀರಲ್ಲ, ನಿಮ್ಮ ಮಂಡಳಿಗಳು, ನಿಮ್ಮ ಪ್ರೊಸೆಷನ್ಗಳು ಹೋಗುವಾಗ ನೀವು ಯಾರೂ ಅಲ್ಲಿ ಕಾಣೋದೇ ಇಲ್ಲ ನಮಗೆ. ನೀವು ಸಭೆಗೆ ಮಾತ್ರ ನೀವೇ ಬರ್ತೀರಿ, ಅಲ್ಲಿ ನೀವಿರುವುದಿಲ್ಲ, ನೀವು ಕಾಣೋದೇ ಇಲ್ಲ. ಅಲ್ಲಿ ಅಲ್ಲಿ ಕಾಣೋರೇ ಬೇರೆ ಇರ್ತಾರೆ ನಮಗೆ. ಅವ್ರ ಅವತಾರಗಳು ನೋಡ್ಬೇಕು, ಆ ಬೇರೆ ಬೇರೆ ಅವತಾರಗಳ ತಾಳಿರ್ತಾರೆ. ಯಾಕಂದ್ರೆ ನಾ ಮೊನ್ನೆ ನಾನು ಲಾಸ್ಟ್ ಗಣಪತಿ ಹಬ್ಬದಾಗ ನೋಡಿದ್ದೀನಿ, ಗಣಪತಿ ಹಬ್ಬ ಬಂದೋಬಸ್ತ್ ಮಾಡಿದ್ದೀನಿ. ಈಗ ಅವ್ರ ಹಿರಿಯರು ಹೇಳಿದ್ರು, ನಾವು ಇನ್ನೂ ಎಷ್ಟು ವರ್ಷ ಶಾಂತಿಯಿಂದ ಆಚರಣೆ ಮಾಡಿದ್ರ ನಮ್ಮ ಊರಿಗೆ ಅದು ಮಾನವೀಯತೆ ಇಲ್ದಿರೋ ನಾವು ಮನುಷ್ಯರು ಅಲ್ಲ. ಹಂಗಾಗಿ ನೀವು ಏನ್ ಏನಾಗಿದೆ ವಿಜೃಂಭಣೆ, ವಿಜೃಂಭಣೆ ಅಂದ್ರೆ ಏನು? ಡಿಜೆ, ದೊಡ್ಡ ಡಿಜೆ ತರದೇ ವಿಜೃಂಭಣೆ ಅಂತ ಕೆಲವರು ಕಲ್ಪನೆ ಆಗಿದೆ. ದೊಡ್ಡ ಡಿಜೆ ತರೋದು ವಿಜೃಂಭಣೆ ಅಲ್ಲ. ನಿಮ್ಮ ಆಚರಣೆಯಲ್ಲಿ ವಿಜೃಂಭಣೆ ಇರಬೇಕು, ಪೂಜೆ ಪುನಸ್ಕಾರಗಳಿರ್ಬೇಕು, ಭಕ್ತಿ ಭಾವಗಳಿರ್ಬೇಕು, ಅರ್ಥಗರ್ಭಿತವಾಗಿರ್ಬೇಕು, ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಬಾರ್ದು. ಅದು ವಿಜೃಂಭಣೆ ಅಂದ್ರ. ಬಹಳ ಜನ ಯುವಕರು ಅದನ್ನ ಅಪಾರ್ಥಾಗಿ ತಿಳ್ಕೊಂಡ್ಬಿಟ್ರ. ವಿಜೃಂಭಣೆ ಅಂದ್ರೆ ನಾವು ದೊಡ್ಡ ಡಿಜೆ ತರೋದು ಮತ್ತೆ ಜಾಸ್ತಿ ಸೆರೆ ಕುಡಿದು ಅಸಭ್ಯವಾಗಿ ಕುಣಿದೇ ವಿಜೃಂಭಣೆ ಅಂತ ತಿಳ್ಕೊಂಡಿದ್ದಾರೆ. ನಾವು ಲಾಸ್ಟ್ ಗಣಪತಿ ಒಳಗೆ ಕೆಲವರ ವರ್ತನೆಯನ್ನು ನೋಡಿ ನಮ್ಗೆ ಬೇಜಾರಾಗಿದೆ. ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಆಯೋಜಕ ಏನ್ ಮಂಡಳಿಯವರು ಬಂದಿದ್ರಿ ಅವತ್ತು ಅಲ್ಲಿ ಇರ್ಲಿಲ್ಲ. ಯಾವನೋ ಒಬ್ಬನು ಕುಡಿದು ಅಸಭ್ಯವಾಗಿ ಬಿಹೇವ್ ಮಾಡೋದು, ಪೊಲೀಸ್ನವ್ರು ನಾವು ಮುಂದೆ ಹೋಗಪ್ಪ ಅಂದ ತಕ್ಷಣ ನಮ್ಮನ್ನು ವೈರಿ ತರ ನೋಡೋದು. ನಾವು ನಿಮ್ಮ ಪಟ್ಟಣದ ಶಾಂತಿ ಸುವ್ಯವಸ್ಥೆ ಉದ್ದೇಶವಾಗಿಟ್ಕೊಂಡು, ಸದುದ್ದೇಶ ಇಟ್ಕೊಂಡು ನಾವು ನಿಮಗೆ ಡೈರೆಕ್ಷನ್ ಕೊಡ್ತಾ ಇರ್ತೀವಿ. ಯಾವುದೋ ನನ್ನ ಸ್ವಾರ್ಥಕ್ಕೆ ಇಲ್ಲಿ ನಾವು ಯಾವ ಡೈರೆಕ್ಷನ್ ಕೊಡ್ತಿರೋದಿಲ್ಲ, ನಮ್ದೇನು ಹಿತಾಸಕ್ತಿ ಇರೋದಿಲ್ಲ ಇಲ್ಲಿ. ಈ ಪಟ್ಟಣದ ಶಾಂತಿ ಸುವ್ಯವಸ್ಥೆ, ಒಂದು ಪಟ್ಟಣದಲ್ಲಿ ಒಂದು ಸಮಸ್ಯೆ ಆತು ಅಂತ ಇಟ್ಕೊಡ್ರಿ, ಅದು ಸರಿ ಆಗ್ಬೇಕು ಅಂದ್ರೆ ನಿಮ್ಮ ಬಿಸ್ನೆಸ್ಗಳ ಆರು ತಿಂಗಳು ಬಿದ್ದು ಹೋಗ್ಬಿಡ್ತಾವ ಇಲ್ಲಿ. ನಿಮ್ಮ ಜನಜೀವನ ಮಟ್ಟ ಆರು ತಿಂಗಳು ಕುಸಿದು ಬೀಳ್ತದ ನಾರ್ಮಲ್ ಲೈಫಿಗೆ ಬರ್ಬೇಕಂತಂದ್ರ. ನಮ್ ಕೆಲಸ ನಾವ್ ಒಂದ್ ವರ್ಷಕ್ಕೆ ಬಂದಿರ್ತೀವಿ, ನಾವ್ ಯಾರ್ದು ಮುಲಾಜ್ ಹಿಡಿದಿಲ್ಲ ಮಾಡಿ ಹೋಗ್ತೀವಿ. ಆದ್ರೆ ನೀವಿಲ್ಲಿ ಜೀವನ ಪೂರ್ತಿ ನೀವೇ ಇರೋರು. ಯಾವುದೋ ಒಂದು ಹಬ್ಬ ಹರಿದಿನದ ನೆಪದೊಳಗ ಮನಸ್ಸುಗಳನ್ನು ಕೆಡಿಸ್ಕೋಬೇಡ್ರಿ, ಸಂಬಂಧಗಳನ್ನು ಕೆಡಿಸ್ಕೋಬೇಡ್ರಿ, ವ್ಯವಹಾರವನ್ನು ಕೆಡಿಸ್ಕೋಬೇಡ್ರಿ. ಆ ಕಾರಣಕ್ಕೆ ಎಲ್ಲಿ ಮೊನ್ನೆ ಒಂದು ಡಿಜೆ ತಂದಾನೆ ಅವನು, ಅಂಬಾಭವಾನಿ ಗುಡಿ ಹತ್ರ ಡಿಜೆನೆ ಪಾಸ್ ಆಗ್ತಾ ಇಲ್ಲ. ಇಪ್ಪತ್ತು ವರ್ಷ ನಾವು ಗಣಪತಿ ಕಳಿಸಿದೀವಿ, ಮೂವತ್ತು ವರ್ಷ ನಾವು ಗಣಪತಿ ಕಳಿಸ್ತೀರಿ ಅಂತ ಹೇಳ್ತೀರಿ. ಡಿಜೆ ಎಷ್ಟು ಪ್ರಮಾಣದಲ್ಲಿ ಹಚ್ಚಬೇಕು ಅಂತ ನಿಮ್ಗೆ ಗೊತ್ತಿರ್ಬೇಕಲ್ರಿ. ಡಿಜೆ ಹೋಗ್ಲಿಲ್ಲ, ಅದು ಯಾವ್ದ್ರಿ ಅದು?
ಸಮಿತಿ ಸಭೆಯಲ್ಲಿ ಈ ಒಂದು ಸಭೆಗೆ ನಮ್ಮ ಒಂದು ಕರೆಗೆ ತಾವು ಗೌರವ ಕೊಟ್ಟು ತಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಇಲ್ಲಿ ಆ, ಕಳೀತಾ ಇದ್ದೀರಿ. ಈ ಅದೇ ತೆರನಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಈ ಪ್ರತಿಷ್ಠಾಪನಾ ದೇವಿಯ ಮೂರ್ತಿ ಪ್ರತಿಷ್ಠಾಪನಾ ಮಂಡಳಿ ಸದಸ್ಯರು ಮತ್ತು ನಮ್ಮ ಸಹೋದರಿಯರು ಎಲ್ಲರಿಗೂ ನಾನು ಇನ್ನೊಂದು ಸಲ ಈ ಒಂದು ಸಭೆಗೆ ತಾವು ಆಗಮಿಸೋದಕ್ಕೆ ಬಂದಿರಕ್ಕಾಗಿ ವಂದನೆಗಳನ್ನು ಮತ್ತು ಆ, ಸರಿ, ಆ, ಇನ್ನೊಮ್ಮೆ ಹೇಳುತ್ತಾ ಸ್ವಾಗತವನ್ನು ಕೋರುತ್ತಾ, ಇಷ್ಟೊತ್ತು ನಾವು ಈ ಒಂದು ಹಬ್ಬ ಯಾವ ರೀತಿ ಆಚರಣೆ ಮಾಡಬೇಕು, ಇಲ್ಲಿ ಯಾವ ರೀತಿ ಮತ್ತು ಬೇರೆ ಥರ ಅಗ್ನಿ ಯಾವುದೇ ಒಂದು ಅಪಾಯಗಳು ಆಗಲ್ದಂಗೆ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡ ಮೂರ್ತಿಗಳನ್ನ ನೀವು ಪ್ರತಿಷ್ಠಾಪನೆ ಮಾಡ್ರಿ. ಅದೇ ತೆರನಾಗಿ ಆ ಮೂರ್ತಿಯಲ್ಲಿ ಎಲ್ಲೇ ರಸ್ತೆಗೆ ಅಡಚಣೆ ಆಗುವಂಗ ರಸ್ತೆಗಳ ಮ್ಯಾಗದು ಎಲ್ಲಿ ಸ್ಥಾಪನೆಗಳನ್ನು ಮಾಡಬಾರ್ದು. ಮೆರವಣಿಗೆಗಳ ಟೈಮ್ಗಳನ್ನ ನಾವು ಯೂಶುವಲಿ ನಿಮಗೆ ಪರ್ಮಿಷನ್ ಇದ್ರೊಳಗೆ ಬರದೇ ಇರ್ತೀವಿ. ಯಾವಾಗಲೂ ಮೆರವಣಿಗೆಗಳು ಮತ್ತು ಧ್ವನಿವರ್ಧಕಗಳ ಬಳಕೆ ಕಾನೂನು ಪ್ರಕಾರ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತು ಗಂಟೆ ತನಕ ಯೂಸ್ ಮಾಡಕ್ ಪರ್ಮಿಷನ್ ಇರ್ತದ. ಅದನ್ನ ಯಾರೂ ಆ, ಪಾಲನೆ ಮಾಡೋದಿಲ್ಲ. ಬಟ್ ಏನಾಗ್ತದ, ಇವು ಧಾರ್ಮಿಕ ವಿಷಯ ಆಗ್ತಾವು, ಸೂಕ್ಷ್ಮ ವಿಚಾರಗಳಂತ ಹೇಳಿ ನಾವು ಸಹಕಾರಗಳನ್ನ ಕೊಡ್ತಾ ಇರ್ತೀವಿ. ಬಟ್ ಅವು ಎಲ್ಲ ಲಿಸ್ಟ್ ತಗೋಬೇಕಂತೇಳಿ ನಾವು ಮೊನ್ನೆ ಗಣೇಶ ಮಂಡಳಿ ಒಳಗ ಒಂದು ಲಿಸ್ಟೇ ಮಾಡಿದ್ವಿ ರೀ, ಫಾರ್ಮ್ಯಾಟ ಕೊಟ್ಟಿದ್ದೀವಿ. ಒಂದೊಂದು ಮಂಡಳಿಗೆ ನಾವು ಇಪ್ಪತ್ತು ಜನ ಮೆಂಬರ್ಸ್ ಹೆಸರುಗಳನ್ನ ತಗೊಂಡಿದ್ದೀವಿ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಸ್ವಯಂ ಸೇವಕರು ಹಗಲು ರಾತ್ರಿ ಶಿಫ್ಟ್ ಆಗಿ ಅಲ್ಲಿ ಮೌಜೂದ್ ಇರ್ಬೇಕು, ಅದರಿದ್ದು ಅದನ್ನ ಎಲ್ಲ ಕಾವಲಾದು ಮಾಡ್ಕೋಬೇಕು. ಪೆಂಡಾಲ್ಗಳನ್ನ ಅಲ್ಲಿ ಯಾವುದೇ ರೀತಿಯಾದಂತಹ ಅವಘಡಗಳದು ಆಗ್ಬಾರ್ದು. ಯಾಕಂದ್ರೆ ದೀಪ ಹಚ್ಚಿರ್ತೀವಿ, ಮತ್ತೆ ಈಗ ದೇವಿ ಅಂದ ಕೂಡಲೇ ಸ್ವಲ್ಪ ಬಂಗಾರ ಅದು ಇದು ಎಲ್ಲ ಹಾಕಿರ್ತೀರಿ ಮೋಸ್ಟ್ಲಿ, ಅವೆಲ್ಲ ಕಾವಲ ನೀವ ಜವಾಬ್ದಾರಿ ತಗೋಬೇಕಾಗ್ತದ. ಪೊಲೀಸರು ಇದು ಎಲ್ಲಾನು ನಮಗ್ ಮತ್ ಬೇರೆ ಬೇರೆ ಕೆಲಸ ಇರ್ತಾವ. ಚೌಬೀಸ್ ತಾಸುನು ಅಲ್ಲೇ ಒಂದ್ ದಿವ್ಸ ಆದ್ರೆ ಏನೋ ಮಾಡ್ಬೋದು, ಕಂಟಿನ್ಯೂಸ್ ಐದ್ ದಿವ್ಸ ಏಳು ದಿವ್ಸ ಒಂಬತ್ ದಿವ್ಸ ಅಂದ ಕೂಡಲೇ ಸ್ವಲ್ಪ ಬೇರೆ ಕಡೆ ಏನಾದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಹೊರಗಡೆ ಹೋಗ್ಬೇಕಾಗ್ತದ ಫೋರ್ಸ್. ಸೊ ಆ ಟೈಮ್ನಾಗ ಅಲ್ಲಿ ಶಾರ್ಟೇಜ್ ಆಗ್ತಿರ್ತದ. ಅದು ದಯಮಾಡಿ ನೀವು ಆ, ಸ್ವಯಂ ಕಾರ್ಯಕರ್ತರು, ಸ್ವಯಂ ಸೇವಕರು ಅಲ್ಲಿ ಇದ್ಕೊಂಡ ಆ, ಇದು ಮಾಡಬೇಕು.